ಈ ರಾಜ್ಯದಲ್ಲಿ ನೂರ ಮೂವತ್ತಾರು ಶಾಸಕರನ್ನೊಳಗೊಂಡಿರ್ತಕ್ಕಂಥ ಸುಭದ್ರವಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಈ ರಾಜ್ಯದಲ್ಲಿದೆ ಆದರೆ ಇಂಥ ಸರ್ಕಾರವನ್ನು ಬೀಳಿಸಬೇಕು ಅಂತ ಹೇಳಿ ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು ಅಮಿತ್ ಶಾ ಸಾಹೇಬರು ಈ ರಾಜ್ಯದ ರಾಜ್ಯಪಾಲರನ್ನು ತಮ್ಮ ಕೈಗೊಂಬೆಯಾಗಿ ಮಾಡಿಕೊಂಡು ಬಿ ಜೆ ಪಿ ರಾಜ್ಯ ಘಟಕ ಮತ್ತು ಜೆ ಡಿ ಎಸ್ನವರ ಒಂದು ಕುತಂತ್ರವನ್ನ ಮಾಡುವುದರ ಮುಖಾಂತರ ಈ ರಾಜ್ಯದ ಸರ್ಕಾರವನ್ನ ಅಸ್ಥಿರ ಮಾಡಬೇಕು ಸಿದ್ದರಾಮಯ್ಯವರನ್ನ ಇಳಿಸಬೇಕು ಅಂತೇಳಿ ಒಂದು ಷಡ್ಯಂತ್ರವನ್ನ ಈ ರಾಜ್ಯದಲ್ಲಿ ರೂಪಿಸ್ತಾ ಇದ್ದಾರೆ ರೂಪಿಸಿದ್ದಾರೆ ಅದು ಈ ರಾಜ್ಯಕ್ಕೆ ಈ ರಾಜ್ಯದ ಜನತೆಗೆ ಎಲ್ರಿಗೀಗ ಗೊತ್ತಾಗಿದೆ ಇವರ ಷಡ್ಯಂತ್ರ ಇವರ ಕುತಂತ್ರ ಇವರು ತಾವು ಅಧಿಕಾರ ಇದ್ದಾಗ ಏನು ಮಾಡಲಿಲ್ಲ ಯಾವುದೇ ಒಂದೇ ಒಂದು ಯೋಜನೆಯನ್ನ ಜನರಿಗೆ ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥದ್ದು ಮಾಡಲಿಲ್ಲ ಮಾನ್ಯ ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟನೇ ಇಸ್ವಿಯಲ್ಲಿ ಮುಖ್ಯಮಂತ್ರಿ ಸಂದರ್ಭದಲ್ಲಿ ಈ ರಾಜ್ಯದ ಎಲ್ಲ ಜನರಿಗೆ ಮಹಿಳೆಯರಿಗೆ ಬಡವರಿಗೆ ರೈತರಿಗೆ ಹಲವಾರು ಭಾಗ್ಯಗಳನ್ನು ಕೊಡೋದ ಮುಖಾಂತರ ಭಾಗ್ಯದಾತ ಎಂಚುಕೊಂಡ್ರು ಈ ರಾಜ್ಯದ ಒಬ್ಬ ಹಿಂದುಳಿದ ವರ್ಗದ ನಾಯಕ ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ನಲ್ಲ ಅಂತ ಹೇಳಿ ಒಂದು ಹೊಟ್ಟೆ ಕಿಚ್ಚಿನಿಂದ ಇವತ್ತು ದಿವಸ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ ಇವತ್ತು ಈ ರಾಜ್ಯದ ಮಹಿಳೆಯರಿಗೆ ನೀವು ನೋಡ್ತಾ ಇದ್ದೀರಿ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಕಾರ್ಯಕ್ರಮ ಜಾರಿ ಮಾಡಿದ್ದಾರೆ ಇವತ್ತು ರಾಜ್ಯದ ಮಹಿಳೆಯರಿಗೆ ಫ್ರೀ ಆಗಿ ರಾಜ್ಯಾದ್ಯಂತ ಬಸ್ ಪ್ರಯಾಣ ಮಾಡಿದ್ದಾರೆ ಮತ್ತು ಇವತ್ತಿನ ದಿವಸ ರಾಜ್ಯದ ಎಲ್ಲ ಜನರಿಗೆ ಇವತ್ತು ಅನ್ನ ಭಾಗ್ಯ ಯೋಜನೆಯನ್ನ ಹತ್ತು ಕೆ ಜಿ ಅಕ್ಕಿಯನ್ನು ಕೊಟ್ಟಿದ್ದಾರೆ ಇವತ್ತು ಕರೆಂಟ್ ಫ್ರೀ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ ಇವೆಲ್ಲವುಗಳನ್ನು ಇವತ್ತು ಪಂಚ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿ ಪಂಚ ಗ್ಯಾರಂಟಿಗಳ ಪರಮಾತ್ಮ ಎನಿಸಿಕೊಂಡಿದ್ದಾರೆ ಇಂಥವರನ್ನ ಏನಾದ್ರೂ ಮಾಡಿ ಇಳಿಸಬೇಕು ಅಂತ ಹೇಳಿ ಒಂದು ಷಡ್ಯಂತ್ರ ಮಾಡಿ ಇವತ್ತು ದಿವಸ ಒಂದು ಯೋಜನೆಯನ್ನ ಮಾಡ್ತಾ ಇದ್ದಾರೆ ಅದು ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಇವತ್ತು ರಾಜ್ಯಪಾಲರು ಮಾನ್ಯ ಸಿದ್ದರಾಮಯ್ಯ ಇವತ್ತು ಕೋರ್ಟ್ ಅಲ್ಲಿ ಹೇಳಿದೆ ಕೋರ್ಟ್ ನ್ಯಾಯಾಧೀಶರು ಏನು ಹೇಳಿದ್ದಾರೆ ಏನು ಎರಡ್ ಹದಿನೆಂಟು ಕಲಮೆಯನ್ನು ನೀವು ಪ್ರಾಸುಕ್ಯೂಶನ್ ಕೊಟ್ಟಿದ್ದೀರಿ ಅದನ್ನು ಸರಾಸಗಟ್ಟವಾಗಿ ತಿರಸ್ಕಾರ ಮಾಡಿದ್ದಾರೆ ರಾಜ್ಯಪಾಲರಿಗೆ ಹಿಂಬೆ ಹಿಂದೆಟ್ಟಾಗಿದೆ ಹದಿನೇಳು ಅಲ್ಲಿ ಪ್ರಾಶುಕುಶನಿಗೆ ಅನುಮತಿ ಕೊಟ್ಟಿದ್ದಾರೆ ಅದನ್ನು ಇವತ್ತು ನಾವು ಇವತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕಾಂಗ್ರೆಸ್ ಪಕ್ಷ ಮೇಲ್ಮನವಿ ಸಲ್ಲಿಸ್ತಾ ಇದೆ ಡಿವಿಜನ್ ಬೆಂಚ್ ಇದೆ ಸುಪ್ರೀಂ ಕೋರ್ಟ್ ಇದೆ ಇವತ್ತು ನ್ಯಾಯಾಂಗದಲ್ಲಿ ಜಯ ಸಿಕ್ಕೇ ಸಿಗುತ್ತೆ ಯಾಕಂದ್ರೆ ಇವ್ರು ಏನು ತಪ್ಪು ಮಾಡೇ ಇಲ್ಲ ಅರೆ ಏನ್ ತಪ್ಪು ಮಾಡ್ಯಾರಿ ಏನು ಭ್ರಷ್ಟಾಚಾರ ಮಾಡ್ಯಾರ ಏನ್ ಹಣ ಹೊಡೆದಾರ್ ಯಾರದ್ರಿ ಅರೆ ಏನು ಮಾಡೇ ಇಲ್ಲ ಇಂಥವ್ರಿಗೆ ನೀವು ಇವತ್ತು ದಿವಸ ಷಡ್ಯಂತ್ರ ಮಾಡಿರಿಸ್ತಾ ಇದ್ದೀರಿ ಇದು ಸಿದ್ದರಾಮಯ್ಯ ಮಾಡ್ತಕ್ಕಂಥ ಅವಮಾನ ಅಲ್ಲ ಇಡೀ ರಾಜ್ಯದ ಮಹಿಳೆಯರಿಗೆ ರಾಜ್ಯದ ರೈತರಿಗೆ ರಾಜ್ಯದ ಬಡವರಿಗೆ ರಾಜ್ಯದ ಶೋಷಿತರಿಗೆ ಮಾಡ್ತಕ್ಕಂಥ ಅವಮಾನ ಇಂಥ ಸರ್ಕಾರವನ್ನ ಬಿಡಿಸಬೇಕು ಅಂತ ಹೇಳಿ ನೀವು ಷಡ್ಯಂತ್ರ ಮಾಡ್ತಾ ಇದ್ದೀರಲ್ಲ ಈ ಧೋರಣೆಯನ್ನು ಖಂಡಿಸಿ ಇವತ್ತು ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಕಪ್ಪು ಬಟ್ಟೆಯನ್ನು ಧರಿಸಿ ಇವತ್ತಿನ ದಿವಸ ಧರಣಿ ಸತ್ಯಾಗ್ರಹ ಮಾಡ್ತಾ